ಈಗಾಗಲೇ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. shivamogga dcc ಬ್ಯಾಂಕ್ನಲ್ಲಿ ನಕಲಿ ಚಿನ್ನವನ್ನ ಅಡವಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ dcc bank ಅಧ್ಯಕ್ಷ ಮಂಜುನಾಥ್ ಗೌಡಗೆ ಸಂಕಷ್ಟ ಎದುರಾಗಿರೋದು. ಆರ್.ಎಂ. ಮಂಜುನಾಥ್ ಗೌಡ ವಿರುದ್ಧ ಇಡಿ ಪ್ರತ್ಯೇಕವಾದಂತಹ ದೂರನ್ನ ದಾಖಲು ಮಾಡಿದೆ. ಅಕ್ರಮ ಹಣ ವರ್ಗಾವಣೆ ಕಾಯ್ದೆಯಡಿ ಪ್ರಕರಣವನ್ನು ದಾಖಲು ಮಾಡಿರೋದು. ದೊಡ್ಡಪೇಟೆ ಠಾಣೆ ಹಾಗೆ ಲೋಕಾಯುಕ್ತದಲ್ಲಿ ಕೇಸ್ ಮೊದಲೇ ದಾಖಲಾಗಿತ್ತು. ಈಗ ಇಡಿ ಮತ್ತೊಮ್ಮೆ ಪ್ರತ್ಯೇಕವಾಗಿ ಕೇಸನ್ನು ದಾಖಲು ಮಾಡಿರೋದು. ಹಾಗಾಗಿ ಇಡಿ ಪ್ರತ್ಯೇಕವಾದಂಥ ಕೇಸನ್ನು ದಾಖಲು ಮಾಡಿದ್ರಿಂದ ಮತ್ತಷ್ಟು ಸಂಕಷ್ಟ ಎದುರಾಗಿರೋದು. shivamogga dcc ಬ್ಯಾಂಕ್ನಲ್ಲಿ ನಕಲಿ ಚಿನ್ನವಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಈ ಮೊದಲೇ ದೊಡ್ಡಪೇಟೆ ಠಾಣೆ ಹಾಗೆ ಲೋಕಾಯುಕ್ತದಲ್ಲಿ ಕೇಸ್ ದಾಖಲಾಗಿತ್ತು. ಈಗ ಇಡಿ ಪ್ರತ್ಯೇಕವಾದಂಥ ದೂರನ್ನ ದಾಖಲು ಮಾಡಿಕೊಂಡಿದೆ. ಸುಮಾರು 62.77 ಕೋಟಿ ರೂಪಾಯಿಗೆ ಡೂಪ್ಲಿಕೇಟ್ ಚಿನ್ನವನ್ನ ಅಡವಿಟ್ಟಂತ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಇಡಿ ಪ್ರತ್ಯೇಕವಾದಂಥ ಕೇಸನ್ನ ದಾಖಲು ಮಾಡಿರೋದ್ರಿಂದ ಅಲ್ಲೇ ಇರುವಂತಹ ಅಥವಾ ಅದೇ ಬ್ಯಾಂಕ್ನಲ್ಲಿ ಅಧ್ಯಕ್ಷರಾಗಿರುವಂತಹ ಮಂಜುನಾಥ್ ಗೌಡ ಅವರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗಿರೋದು. ಯಾವ ಯಾವ ರೀತಿ ಅಥವಾ ಯಾವ್ಯಾವ ಚಿನ್ನಾಭರಣಗಳನ್ನ ಯಾವ ಡೇಟ್ನಲ್ಲಿ ಸಂಗ್ರಹಣೆ ಮಾಡಿದ್ರು ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀವಿ. ಸದ್ಯದ ಮಟ್ಟಿಗೆ ಅಕ್ರಮ ಹಣವನ್ನ ಟ್ರಾನ್ಸ್ಫರ್ ಮಾಡಿದ್ರು. ಹೀಗಾಗಿ ಇದೇ ಕಾಯ್ದೆ ಅಡಿಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಈ ಹಿಂದೆ ಕೂಡ ಈ ಕೇಸ್ ದಾಖಲಾಗಿತ್ತು. ಈಗ ಇಡಿ ಅಧಿಕಾರಿಗಳು ಮತ್ತೊಮ್ಮೆ ಕೇಸನ್ನ ದಾಖಲು ಮಾಡಿಕೊಂಡಿರೋದ್ರಿಂದ ಮಂಜುನಾಥ್ ಗೌಡ ಅವ್ರಿಗೆ ಅಷ್ಟೊಂದು ಈಸಿಯಾಗಿ ಈ ಒಂದು ಕೇಸ್ನಿಂದ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಸಂಕಷ್ಟ ಎದುರಾಗಿರೋದು. 62.77 ನಕಲಿ ಚಿನ್ನಾಭರಣವನ್ನ ಅಡವಿಟ್ಟ ಕೇಸ್ನಲ್ಲಿ ಬಂಧನರಾಗಿದ್ದಾರೆ. ಇಡಿಯಿಂದ ಮಂಜುನಾಥ್ ಹಾಗೆ ಅವರ ಪತ್ನಿಗೆ ಸೇರಿದ್ದ ಆಸ್ತಿ ಕೂಡ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ. ಪತ್ನಿಗೆ ಸೇರಿದ್ದ 13.91 ಕೋಟಿ ರೂಪಾಯಿ ಮೊತ್ತದ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿರೋದು. ಹಗರಣದ ವೇಳೆ ಬ್ಯಾಂಕ್ ಅಧ್ಯಕ್ಷರಾಗಿದ್ರು ಆರ್.ಎಂ. ಮಂಜುನಾಥ್ ಅನ್ನೋದು ಕೂಡ ಗೊತ್ತಾಗಿದೆ. ಏಪ್ರಿಲ್ 8ರಂದು ಇಡಿ ದಾಳಿ ಮಾಡಿ ಚಿನ್ನಾಭರಣ ಹಾಗೆ ಸಾಕ್ಷ್ಯವನ್ನ ಕೂಡ ಸಂಗ್ರಹಣೆ ಮಾಡಿಕೊಂಡಿದ್ದಾರೆ. ಏಪ್ರಿಲ್ 9ರಂದು ಮಂಜುನಾಥ್ ಗೌಡ ಬಂಧಿಸಿರೋದು ಇಡಿ ಟೀಮ್. ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿ ಆರ್.ಎಂ. ಮಂಜುನಾಥ್ ಇದ್ದಾರೆ. ಇನ್ನು 62.77 ಕೋಟಿ ರೂಪಾಯಿ ಚಿನ್ನಾಭರಣ, ಅದರಲ್ಲೂ ಕೂಡ ಡೂಪ್ಲಿಕೇಟ್ ಚಿನ್ನಾಭರಣವನ್ನ ಅಡವಿಟ್ಕೊಂಡಿದ್ರು. ಈ ಕೇಸಲ್ಲಿ ಈಗಾಗಲೇ ಬಂಧನವನ್ನ ಕೂಡ ಮಾಡಲಾಗಿದೆ. ನಕಲಿ ಬಂಗಾರವನ್ನ ಅಡಮಾನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ನೀವು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಶ್ವಿನಿ. ಅಶ್ವಿನಿ, shivamogga dcc ಬ್ಯಾಂಕ್ನಲ್ಲಿ ನಕಲಿ ಚಿನ್ನವನ್ನ ಅಡವಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಮಂಜುನಾಥ್ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಮುಂದಿನ ತನಿಖೆಗಳು ಯಾವ ರೀತಿ ನಡೆಯುತ್ತೆ ಅಂತ? ಎಸ್ ಅಶ್ವಿನಿ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಸಂಪರ್ಕ ಕಡಿತವಾಗಿದೆ. ಅಂದ್ರೆ ಈಗಾಗಲೇ 62.77 ಕೋಟಿ ರೂಪಾಯಿ ಚಿನ್ನಾಭರಣ ಅಡವಿಟ್ಟ ಕೇಸ್ನಲ್ಲಿ ಈಗಾಗಲೇ ನ್ಯಾಯಾಂಗ ಬಂಧನವಾಗಿದ್ದರೆ ಮುಂದಿನ ತನಿಖೆಗಳು ಯಾವ ರೀತಿ ನಡೆಯುತ್ತೆ? ಈಗಾಗಲೇ ಅವರ ಪತ್ನಿಗೆ ಸೇರಿದ ಆಸ್ತಿಯನ್ನು ಕೂಡ ಮುಟ್ಟುಗೋಲು ಹಾಕೊಳ್ಳಲಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬಾ ಸ್ಟ್ರಾಂಗ್ ಎವಿಡೆನ್ಸ್ ಏನು ಅಂತ ಹೇಳಿದ್ರೆ, ಈ ಒಂದು ನಕಲಿ ಚಿನ್ನಾಭರಣವನ್ನ ಅಡವಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಸ್ಟ್ರಾಂಗೆಸ್ಟ್ ಸಾಕ್ಷ್ಯಗಳನ್ನ ಕೂಡ ಇಡಿ ಅಧಿಕಾರಿಗಳು ಸಂಗ್ರಹಣೆ ಮಾಡಿಕೊಂಡಿರೋದು.
ಎಸ್ ಅಶ್ವಿನಿ, ಹೇಳ್ತಾ ಇದ್ವಿ shivamogga dcc ಬ್ಯಾಂಕ್ನಲ್ಲಿ ಡೂಪ್ಲಿಕೇಟ್ ಚಿನ್ನವನ್ನ ಅಡವಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಮಂಜುನಾಥ್ ಗೌಡ ಅವರನ್ನ ಅರೆಸ್ಟ್ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ಕೆಲವೊಂದಷ್ಟು ಸಾಕ್ಷ್ಯಗಳನ್ನ ಸಂಗ್ರಹಣೆ ಮಾಡ್ಕೊಂಡಿರೋದ್ರಿಂದ ಯಾವ್ಯಾವ ಸಾಕ್ಷ್ಯಗಳು ಇಡಿ ಅಧಿಕಾರಿಗಳಿಗೆ ಸಿಕ್ಕಿದೆ ಅಂತ?
ಎಸ್ ಏನು ಡಯಾನಾ, dcc ಬ್ಯಾಂಕ್ನ ಬಹುದೊಡ್ಡ ಹಗರಣ ಆಗಿರುವಂತಹ ನಕಲಿ ಬಂಗಾರವನ್ನ ಅಡಮಾನ ಮಾಡಿಕೊಂಡಿದ್ದಂತಹ ಪ್ರಕರಣಕ್ಕೆ ದೊಡ್ಡ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇನ್ನಷ್ಟು ಸಂಕಷ್ಟ ಕೂಡ ಏನು ಈಗಿನ dcc ಬ್ಯಾಂಕ್ನ ಅಧ್ಯಕ್ಷರಾಗಿರುವಂತಹ ಆರ್.ಎಂ. ಮಂಜುನಾಥ ಗೌಡರಿಗೆ ಇದಾಗಿದೆ ಅಂತ, ಕಂಟಕವಾಗಿ ಆಗಿದೆ ಅಂತಾನು ಹೇಳ್ಬೋದು. ಅಷ್ಟೇ ಅವರ ಪತ್ನಿ ಮತ್ತು ಅವರ ಹೆಸರಲ್ಲಿದ್ದಂತಹ ಆಸ್ತಿಗಳನ್ನ ಮುಟ್ಟುಗೋಲ ಹಾಕಲಾಗಿತ್ತು. ಎಲ್ಲ ಪ್ರಕರಣಗಳ ಸಾಕ್ಷ್ಯಾಧಾರಗಳನ್ನ ಇಡಿ ಅಧಿಕಾರಿಗಳು ಕಲೆ ಹಾಕಿ ಈಗ ಪ್ರತ್ಯೇಕ ಪ್ರಕರಣವನ್ನ ದಾಖಲಿಸಿಕೊಂಡಿರುವುದು ಅವರಿಗೆ ಮತ್ತಷ್ಟು ಮುಳುವಾಗಿದೆ ಅಂತಾನೆ ಹೇಳ್ಬೋದು ಡಯಾನಾ.
Thank you Ashwini ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮುಂದಿನ ತನಿಖೆ ಯಾವ ರೀತಿ ನಡೆಯುತ್ತೆ ಈ ಪ್ರಕರಣದಲ್ಲಿ ಕಾದು ನೋಡಬೇಕಾಗತ್ತೆ.